ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಹೊಲೆಯರ ಬಾವಿಯಲ್ಲೊಂದು ಎಲುಬು ನಟ್ಟಿದ್ದರೆ ಹೊಲೆ ಹೊಲೆ ಎಂಬುದೀ ಲೋಕವೆಲ್ಲ. ಹಲವು ಬಾ ಹಲವು ಎಲುಬಿದ್ದ ಬಾಯಲ್ಲಿ ಅಲ್ಲದುದ ನುಡಿದಡೆ ಆ ಹೊಲೆಯರ ಬಾವಿಯಿನ್ ಕರಕಷ್ಟ ಕಾಣ ರಾಮನಾಥ. ಇದು ಜೇಡರ ದಾಸಿಮಯ್ಯನವರ ಒಂದು ಅಪರೂಪದ ವಚನ. ಈಗಲೂ ನೀವು ರಸಾಯನಶಾಸ್ತ್ರದಲ್ಲಿ ಅಥವಾ ಭೌತಶಾಸ್ತ್ರ ಏನು ಅನಾಟಮಿ ಫಿಸಿಯಾಲಜಿ ಅಂದರೆ ಶರೀರಶಾಸ್ತ್ರ, ಅದರಲ್ಲಿ ನೀವು ಅಧ್ಯಯನ ಮಾಡಿದ್ರೆ ಎರಡು ನೂರ ನಾಲ್ಕು ಎರಡು ನೂರ ಐದು ಮೂಳೆಗಳನ್ನು ಹೇಳ್ತಾರೆ. ಅವರೂ ಸಹ ಈ ಮೂವತ್ತೆರಡು ಹಲ್ಲುಗಳನ್ನು ಮೂಳೆಗಳು ಅಂತ ಕನ್ಸಿಡರ್ ಮಾಡಿಲ್ಲ. ವಾಸ್ತವಿಕವಾಗಿ ಇವು ಕೂಡ ಮೂಳೆಗಳೇ. ಮೂಳೆಗಳು ಹೇಗೆ ರಚನೆ ಆಗ್ತಾವೋ ಹಾಗೆ ಹಲ್ಲುಗಳು ರಚನೆ ಆಗಿರೋದು. ಆದ್ರೆ ಇನ್ನೂ ವೈದ್ಯಕೀಯ ಶಾಸ್ತ್ರ ಹಲ್ಲುಗಳನ್ನು ಮೂಳೆ ಸಾಲಿಗೆ ಸೇರಿಸಿಲ್ಲ. ಆದ್ರೆ ನಮ್ಮ ಜೇಡರ ದಾಸಿಮಯ್ಯನವರು ಹನ್ನೆರಡನೇ ಶತಮಾನದಲ್ಲೇ ಹಲ್ಲುಗಳನ್ನು ಕೂಡ ಮೂಳೆಯ ವರ್ಗಕ್ಕೆ ಸೇರಿಸಿದ್ದಾರೆ. ಸತ್ಯ ಅದು ಹೇಳ್ತಾರ ಅವರು. ಹೊಲೆಯರ ಬಾವಿಯಲ್ಲಿ ಒಂದು ಎಲುಬು ನಟ್ಟಿದ್ದಡೆ ಹೊಲೆ ಹೊಲೆ ಎಂಬುದೀ ಲೋಕವೆಲ್ಲ. ಅಂದ್ರೆ ಹಿಂದಿನ ಕಾಲದಲ್ಲಿ ಜಾತಿ ಪದ್ಧತಿ ಅತ್ಯಂತ ತೀವ್ರವಾಗಿದ್ದಂಥ ಕಾಲ ಹನ್ನೆರಡನೇ ಶತಮಾನಕ್ಕಿಂತ ಮುಂಚೆ ಮತ್ತು ಹನ್ನೆರಡನೇ ಶತಮಾನದಲ್ಲಿ. ಆವಾಗ ಮೇಲ್ಜಾತಿಯವ್ರಿಗೊಂದು ಬಾವಿ, ಕೆಳಜಾತಿಯವ್ರಿಗೊಂದು ಬಾವಿ. ಆ ಕೆಳಜಾತಿಯವ್ರ ಬಾವಿ ಸೂಚನೆ ಮಾಡೋಕ್ಕೋಸ್ಕರವಾಗಿ ಅಲ್ಲಿ ಒಂದು ಮೂಳೆ ನಟ್ಟಿರ್ತಿದ್ರಂತೆ ಆ ಬಾವಿ ಹತ್ರ. ಅದನ್ನೇ ಉದಾಹರಣೆಯಾಗಿ ತಗೊಂಡು ಜೇಡರ ದಾಸಿಮಯ್ಯನ ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡ್ರಿ. ನೋಡಪ್ಪ, ಒಂದು ಮೂಳೆ ನಟ್ಟಿದ್ದ ಆ ಬಾವಿಗೆ ಹೊಲೆಯರ ಬಾವಿ ಅಂತ ಕರಿತೀರಿ ನೀವು. ಹೊಲೆ ಹೊಲೆ ಎಂಬುದೀ ಲೋಕವೆಲ್ಲ. ಹಲವು ಎಲುವಿದ್ದ ಬಾಯಲ್ಲಿ ಅಲ್ಲದುದ ನುಡಿದಡೆ. ಅಂದ್ರೆ ಅಲ್ಲಿ ಒಂದು ಕೇವಲ ಒಂದೇ ಒಂದು ಎಲು ಬಿಟ್ಬಿಟ್ಟು ಅದನ್ನ ಹೊಲೆಯರ ಬಾವಿ ಅಂತ ಕರಿತೀರ. ಆದ್ರೆ ಹಲವು ಎಲುಬಿದ್ದ ನಾಲೆ ಅಂದ್ರೆ ಬಾಯಿ ನಿಮ್ದು ಅಂದ್ರೆ ಮೂವತ್ತೆರಡು ಹಲ್ಲುಗಳು, ಮೂವತ್ತೆರಡು ಎಲುಬಿದಾವ ಅದ್ರಾಗ. ಅದರಲ್ಲಿ ಅಲ್ಲದುದ ನುಡಿದಾಡೆ. ಈಗೇನು ಕನೇರಿ ಸ್ವಾಮಿ ಆ ಸುಶ್ರೀ ವಿಭೂತಿವಾಲ ಮಾಡಿದಾನಲ್ಲ, ಅಲ್ಲದುದ ನುಡಿದಾರೆ. ಅಲ್ಲದ ಮಾತಾಡಿ ತನ್ನ ಬಾಯನ್ನು ಎಷ್ಟು ಕನಿಷ್ಠ ಮಟ್ಟಕ್ಕೆ ಇಳಿಸ್ಕೊಂಡಿದ್ದಾನೆ ಅಂತಂದ್ರೆ ಅದು ಹೊಲೆಯರ ಬಾವಿಗಿಂತ ಕರಕಷ್ಟ ಕಾರಣ ರಾಮನಾಥ. ಅದಕ್ಕಿಂತ ಕೀಳಪ್ಪ ನಿಂದು. ಹೊಲೆಯರ ಬಾವಿಲಿ ಇನ್ನೂ ಅಂತ ಕೀಳಿರಲ್ಲ, ಯಾಕೆ ನೀರೇ ಇರ್ತದ ಅಲ್ಲೂ.
ಅಲ್ಲೂ ನೀರೇ ಇರ್ತದೆ, ಮೇಲು ಮೇಲ್ಜಾತಿಯವ್ರ ಬಾವಿಯಲ್ಲಿ ನೀರೇ ಇರ್ತವೆ. ಅಲ್ಲೂ ಕಪ್ಪೆ ಮೀನುಗಳಿರ್ತವೆ, ಇಲ್ಲೂ ಕಪ್ಪೆ ಮೀನುಗಳಿರ್ತವೆ. ಏನ್ ಬಾವಿ ಅಂದಾಕ್ಷಣಕ್ಕೆ ಮೇಲ್ಜಾತಿಯವ್ರ ಬಾವಿಗೆ ಕಪ್ಪೆ ಮೀನುಗಳು ಬರಬಾರ್ದು, ಆಮೆಗಳು ಏಡಿಗಳು ಬರಬಾರ್ದು ಅಂತ ಹಂಗೇನಿರಲ್ಲ. ಅಂದ್ರೆ ನಾವು ತಿಳ್ಕೊಬೇಕು, ಪರಮಾತ್ಮ ಕೊಟ್ಟಂತಹ ಈ ನಾಲಿಗೆಯನ್ನ ಶುದ್ಧವಾಗಿ ಬಳಸಬೇಕು. ಆಮೇಲಿಂದ ಸಜ್ಜನರು ಮೆಚ್ಚುವಂತೆ ಬಳಸಬೇಕು. ಗುರು ಹಿರಿಯರಿಗೆ ನಿಂದೆ ಮಾಡಬಾರ್ದು, ತಾಯಿ ತಂದೆಗಳನ್ನ ನಿಂದೆ ಮಾಡಬಾರ್ದು ಅಂತಕ್ಕಂಥದ್ದನ್ನು ಸಾಮಾನ್ಯ ಜನರಿಗೆ ಬುದ್ಧಿ ಹೇಳ್ತೀವಿ. ಸಾಮಾನ್ಯ ಜನರಿಗೆ ಬುದ್ಧಿ ಹೇಳುವಾಗ ಗುರುಗಳೇ ಗುರುಸ್ಥಾನದಲ್ಲಿ ಇರ್ತಕ್ಕಂಥವ್ರು ಮಾಡಿದ್ರೆ ಅವ್ರಿಗೇನ್ ಅನ್ಬೇಕು? ಈ ವೈದ್ಯಕೀಯ ಕ್ಷೇತ್ರದಲ್ಲಿ ಒಂದು ಪರೀಕ್ಷೆ ಮಾಡ್ತಿರ್ತಾರೆ, ಗೊತ್ತಿರ್ಬೇಕು ನಿಮಗೆಲ್ಲ. ಅಂದ್ರೆ ಈ ಶರೀರದ ವಯಸ್ಸೆಷ್ಟು ಅಂತ ಹೇಳಿ. ಕೆಲವ್ರದ್ದು ಶರೀರದ ವಯಸ್ಸು ಮೂವತ್ತು ವರ್ಷ, ಅಂದ್ರೆ ಮೂವತ್ತು ವರ್ಷದವ್ರಿದ್ರು ಅವ್ರು ಸಿಕ್ಕಾಪಟ್ಟೆ ಸ್ಟ್ರೆಸ್ ಆಗಿ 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 ಅರವತ್ತು ವರ್ಷದವ್ರಂಗೆ ಎಪ್ಪತ್ತು ವರ್ಷದವ್ರಂಗೆ ತೋರಿಸ್ತಿರ್ತದೆ. ಅಂದ್ರೆ ಅವ್ರ ಕಿಡ್ನಿ, ಆಮೇಲಿಂದ ಅವರ ಲಿವರು ಅಷ್ಟು ಒತ್ತಡಕ್ಕೊಳಗಾಗಿರ್ತವೆ, ಅಥವಾ ಮಾತ್ರೆ ಔಷಧಿಗಳ ಪ್ರಭಾವದಿಂದ ಅಷ್ಟು ಕೆಟ್ಟೋಗ್ಬಿಟ್ಟಿರ್ತವೆ. ಹಾಗೇನೆ ಈ ನಮ್ಮ ಮಹಾನ್ ಮಹಾನ್ ಏನು ಸಾಧಕ ದೇಶಭಕ್ತ ಅಂತ ಕರ್ಸ್ಕೊಂತಿದಾನಲ್ಲ, ಈ ವ್ಯಕ್ತಿಯ ಮನಸ್ಸು, ಮನಸ್ಸಿನ ಆಯುಷ್ಯ, ಬುದ್ಧಿಯ ಆಯುಷ್ಯ ಅಂದ್ರೆ ಇಷ್ಟು ಜನ ಎಲ್ಲ ಹೇಳಿದ್ರು, ಇನ್ನು ಆ ಜಿಲ್ಲಾ ಆಡಳಿತ ನಿಷೇಧ ಹಾಕಿದ್ರು, ಅದನ್ನ ಹೈಕೋರ್ಟ್ ಎತ್ತಿಡಿದಿದ್ರು ಕೂಡ ಇನ್ನು ನಾನೇನು ಕ್ಷಮೆ ಕೇಳಲ್ಲ, ಇನ್ನೂ ಏನಾದ್ರು ಒಂದು ಹೊಸ ಮಾತು ಬೈತಾನೆ ಇದ್ದಾನೆ ಇನ್ನು. ಅಂದ್ರೆ ಪ್ರಾಯಶಃ ಈ ವ್ಯಕ್ತಿಯ ವಯಸ್ಸು, ಮನಸ್ಸಿನ ವಯಸ್ಸು ಶರೀರಕ್ಕಾಗಿರ್ಬೇಕು ಒಂದು ಅರವತ್ತೆರಡು, ಅರವತ್ಮೂರು, ಅರವತ್ತೈದು ಆಗಿರ್ಬೋದು ಅಂತ ಇಟ್ಕೊಳ್ಳಿ. ಆದ್ರೆ ಮನಸ್ಸಿನ ವಯಸ್ಸು ಇನ್ನು ಇಪ್ಪತ್ತು, ಹದಿನೆಂಟು, ಇಪ್ಪತ್ತು ಆ ವಯಸ್ಸಿಗಿದ್ದಂಗೆ ಕಾಣಿಸ್ತದೆ. ಅಂದ್ರೆ ಅಷ್ಟೇ ತಿಳುವಳಿಕೆ ಇರೋದು ಅಂತ. ಇನ್ನು ಹೊಡೆದಾಡ್ಬೋದು, ಬಡದಾಡೋದು, ಇನ್ನು ಜಗಳ ಮಾಡೋದು, ಗುರುಗಳಿಗೆ ಬೈಯೋದು ಅಂತ ಯುವಕರು ಸಹಿತ ಹೆದರ್ತಾರೆ, ಅಂತ ಯುವಕರು ಸಹಿತ ಹೆದರ್ತಾರೆ. ಇದ್ರದ್ದು ಇನ್ನೂ ಬಾಲಿಶ, ಇನ್ನೂ ಕಡಿಮೆ ವಯಸ್ಸಿರ್ಬೋದು ಅಂತ ಅನ್ಕೊಳ್ಳಿ, ಹತ್ತು ಹನ್ನೆರಡು ವರ್ಷದ ಆಯುಷ್ಯ ಇದ್ದಂಗೆ ಕಾಣಿಸ್ತದೆ. ಮನ ಮಾನಸಿಕ ಮತ್ತು ಬುದ್ಧಿ ಬೆಳವಣಿಗೆ. ಬುದ್ಧಿ ಬೆಳವಣಿಗೆ ಇದ್ದವ್ರನ್ನ ನೀವೇ, ಕಡಿಮೆ ಇದ್ದವ್ರು ನೀವೇನಂತ ಕರಿತೀರಿ? ಬುದ್ಧಿಮಾಂದ್ಯರು ಅಂತ ಕರಿತೀರಿ, ಹೌದಿಲ್ಲ? ಅದಕ್ಕೆ ಈ ಕ್ಷಮೆ ಕೇಳಕ್ ತಯಾರಿಲ್ಲ ಮತ್ತು ತನ್ನ ತಪ್ಪಿನ ಅರಿವು. ಆಮೇಲೆ ಇನ್ನೂ ಒಂದು ಅಪಾಯಕಾರಿ ಮಾತಾಡಿದ ಏನಂದ್ರೆ, ಬಿಜಾಪುರ ಭಾಷೆ ಹಿಂಗೆ ಅಂತ. ಬಿಜಾಪುರದ ಭಾಷೆ ಸಿದ್ದೇಶ್ವರಪ್ಪಗಳು ಬಿಜಾಪುರದಾಗ ಹುಟ್ಟ್ಯಾರ, ಆಮೇಲಿಂದ ಲಿಂಗಾನಂದಪ್ಪ ಅವ್ರು ಬಿಜಾಪುರದಾಗ ಹುಟ್ಟ್ಯಾರ, ಬಸವಣ್ಣವ್ರ ಜಿಲ್ಲೆ ಬಿಜಾಪುರ, ಬಾಗೇವಾಡಿ ಇರೋದು ಬಿಜಾಪುರದಲ್ಲಿ. ಎಷ್ಟು ಮಧುರವಾದ ಭಾಷೆ ಬಿಜಾಪುರದ ಭಾಷೆ. ನಾನು ಬಿಜಾಪುರದಲ್ಲಿ ತಿಂಗಳಾನ್ಗಟ್ಲೆ ವಾಸ ಮಾಡಿದ್ದೀನಿ. ಅಲ್ಲಿಯ ತಾಯಂದ್ರು, ಅಲ್ಲಿಯ ಶರಣರು ಎಂಥ ಪ್ರೀತಿಯಿಂದ ಮಾತಾಡ್ತಾರೆ. ತನ್ನ ನೀಚತನವನ್ನು ಮುಚ್ಕೊಳ್ಳೋದಕ್ಕೆ ಬಿಜಾಪುರ ಭಾಷೆ ಮೇಲೆ ಆಗ್ತೀಯಲ್ಲಪ್ಪ ಪುಣ್ಯಾತ್ಮ ಅಂತ ಎಷ್ಟು ಕಲುಷಿತ ಮನಸ್ಸು ನಿಂದು, ಎಷ್ಟು ವಿಷವನ್ನ ಕಾರ್ತಾ ಇರ್ತಕ್ಕಂಥ ಮನಸ್ಸು, ಅದನ್ನ ಸ್ವಲ್ಪ ಅರ್ಥ ಮಾಡ್ಕೋ. ನಾನು ನಿಜವಾಗಿ ಏಕವಚನ ಬಳಸಬಾರ್ದು, ನನಗೆ ನೋವಾಗುತ್ತೆ. ಆದ್ರೆ ನಿನ್ನ ಮಟ್ಟಕ್ಕೆ ಇಳಿದು ಮಾತಾಡಿದ್ರೆ ನಿನಗೆ ಬುದ್ಧಿ ಬರೋದು. ಇಷ್ಟು ಜನ ಎಲ್ಲ ಬುದ್ಧಿ ಹೇಳಿದ್ರು ಬುದ್ಧಿ ಬರ್ತಾ ಇಲ್ಲ ಅಂತಂದ್ರೆ ಇನ್ನು ಹೇಗೆ ಬುದ್ಧಿ ಕಲ್ಸೋದು? ಇನ್ನು ನಮ್ಮ ಗುರುಗಳಂತೂ ಯಾ ಸಾಮಾನ್ಯವಾಗಿ ಯಾರು ಸ್ಟ್ರಾಂಗ್ ಸ್ಟೆಪ್ ತಗೋಬೇಕಾಗಿತ್ತೋ ಅವ್ರುಗಳು ಯಾಕೋ ಏನ್ ಗಾಂಧೀಜಿ ಅನ್ನಿಸ್ಕೊಳಕ್ಕೋ ಏನ್ ಬಸವಣ್ಣ ಅನ್ನಿಸ್ಕೊಳಕ್ ಹಂಗ್ ಕೂತಿದಾರೋ ಗೊತ್ತಿಲ್ಲ, ಮೈ ಮೈಲ್ಡಾಗಿ ಹೇಳಿಕೆ ಕೊಡ್ತಿದ್ದಾರೆ. ಕೊಡಿ, ಪರವಾಗಿಲ್ಲ. ಆದ್ರೆ ನಿಮ್ಮ ದೌರ್ಬಲ್ಯತೆಯನ್ನು ಸೂಚಿಸ್ತದೆ ಹೊರತು ನೀವೇನ್ ಬಸವಣ್ಣ ಗಾಂಧೀಜಿ ಆಗಕ್ ಆಗಲ್ಲ. ದೊಡ್ಡವ್ರಿಗೂ ನಾನು ಹೇಳೋದು ಅದೇನೆ, ಯಾರು ಬಸವಣ್ಣ ಗಾಂಧೀಜಿ ಆಗಕ್ ಹೋಗ್ಬೇಡಿ. ನಾನು ಹೇಳ್ತಾ ಇದ್ದೀನಿ ಆ ಏನಂದ್ರೆ ಮಾನನಷ್ಟ ಮೊಕದ್ದಮೆ ಹಾಕೋದು ಒಳ್ಳೇದು ಅಂತ ಹೇಳ್ಬಿಟ್ಟು. ಆದ್ರೆ ನಮ್ಮ ಗುರುಗಳು ಯೋಚನೆ ಮಾಡ್ತಿದಾರಂತೆ, ಇಲ್ಲ ಒಂದ್ ರೂಪಾಯಿದ ಹಾಕೋಣ, ಎರಡು ರೂಪಾಯಿದ ಹಾಕೋಣ, ಮೂರು ರೂಪಾಯಿದ ಹಾಕೋಣ ಅಂತ ಹೇಳಿ. ಅಂದ್ರೆ ನಿಮ್ಮ ಮಾನ ಅಷ್ಟಕ್ಕೆನಾ, ನಿಮ್ಮ ಬೆಲೆ ಅಷ್ಟಕ್ಕೆ ಬಂತಾ? ಹಂಗ ಹಾಕ್ಬೇಡಿ, ಹಾಕದೇ ಇರೋದೇ ಒಳ್ಳೇದು, ಅದಕ್ಕಿಂತ ಹಾಕೋದಕ್ಕಿಂತ ಹಾಕದೇ ಇರೋದೇ ಒಳ್ಳೇದು. ನಾನು ಅನೇಕ ಜನರಿಗೆ ಫೋನ್ ಟ್ರೈ ಮಾಡಿದೆ, ಯಾಕಿಲ್ಲಿ ನಾನು ಮಾತಾಡ್ಬೇಕಾದ ಅನಿವಾರ್ಯತೆ ಆಯ್ತು ಅಂತಂದ್ರೆ, ನಾನು ದೂರವಾಣಿ ಮೂಲಕ ಸಂಪರ್ಕಿಸ್ಬೇಕು ಹೇಳ್ಬೇಕು ಅಂದ್ರೆ ಯಾರು ಅದನ್ನ ರಿಸೀವ್ ಮಾಡ್ತಾ ಇಲ್ಲ, ಮತ್ತು ಒಳ್ಳೆ ಫೋನು ಮಾಡ್ತಾ ಇಲ್ಲ. ಮೊಬೈಲಲ್ಲಿ ಹೆಸರು ನಂಬರು ಬರೋ ಅಂತ ಆಪ್ಷನ್ ಕೊಟ್ಟಿದ್ದಾರೆ ನಿಮ್ಮಂಥವ್ರಿಗೋಸ್ಕರನೇ. ಆದ್ರೂ ಒಬ್ರಿಗಾದ್ರೂ ನಾವು ತಿರುಗಿ ಮಾತಾಡಿಸೋಣ, ಏನು ಹೇಳ್ತಾರೆ ನೋಡೋಣ ಅನ್ನುವಂತ ಒಂದು ಸಾಮಾನ್ಯ ಸೌಜನ್ಯ, ಅಂದ್ರೆ ಗೃಹಸ್ಥರಿಗೆ ಭಕ್ತರಿಗೆ ಇರ್ತಕ್ಕಂಥ ಸಾಮಾನ್ಯ ಸೌಜನ್ಯವು ನಿಮ್ಗಿಲ್ಲ ಅಂತಂದ್ರೆ ನಾನೇನ್ ಮಾಡ್ಲಿ? ಅದಕ್ಕೆ ಈಗ ಹೇಳ್ತಾ ಇದ್ದೀನಿ ಕೇಳಿ, ಒಂದ್ ರೂಪಾಯಿ ಎರಡು ರೂಪಾಯಿ ಮೂರು ರೂಪಾಯಿ ಮಾನನಷ್ಟ ಮೊಕದ್ದಮೆ ಹಾಕೋದಕ್ಕಿಂತ ಹಾಕದೇ ಇರೋದೇ ಒಳ್ಳೇದು, ಹಾಕದೇ ಇರೋದೇ ಒಳ್ಳೇದು. ಆಮೇಲೆ ಹುಡುಗರೆಲ್ಲ ನಗ್ತಾರೆ ನಿಮ್ಮನ್ನ ನೋಡಿ, ಮುಂದಿನ ಪೀಳಿಗೆ ನಿಮ್ಗೆ ಉಗಿಯಕ್ ಶುರುವಾಗಿ ಮಾಡತ್ತೆ. ಈ ವ್ಯಕ್ತಿ ಇನ್ನೂ ಚೆನ್ನಾಗಿ ಉಗಿತಾನ ಅವಾಗ, ಈ ವ್ಯಕ್ತಿ ಈಗೇನ್ ಬೈಸ್ಕೊಂತ ಇದ್ರಲ್ಲ ಇನ್ನೂ ಜಾಸ್ತಿ ಬೈಸ್ಕೊಂತೀರಾ. ಅದಕ್ಕೋಸ್ಕರ ನಿಮ್ದು ನಿಮ್ಮ ಮಠಗಳಿಗೆ ಒಬ್ಬೊಬ್ರಿಗೆ ಐದೈದು ಲಕ್ಷ ರೂಪಾಯಿ ಕೊಡೋ ಶಕ್ತಿ ಇಲ್ವಾ? ಹಂಗಿಲ್ಲ ಅಂತಂದ್ರೆ ಹೇಳಿ, ಪರವಾಗಿಲ್ಲ. ಭಕ್ತರ ಕಡೆಯಿಂದ ಒಂದೊಂದು ಲಕ್ಷ ರೂಪಾಯಿ ಕೊಡೋಂತ ಅರವತ್ತು ಜನ ಭಕ್ತರು ಸಿಗ್ತಾರೆ. ನನ್ನ ಪ್ರಕಾರ ಒಂದ್ ಮೂರು ಕೋಟಿ ರೂಪಾಯಿಗೂ ಆರು ಕೋಟಿ ರೂಪಾಯಿಗೂ ಹಾಕ್ಬೇಕು. ಯಾಕಂದ್ರೆ ನಮ್ಮ ಬಸವ ಸಂಸ್ಕೃತಿ ಅಭಿಯಾನಕ್ಕೆ ಎಷ್ಟು ಖರ್ಚಾಗಿದೆಯೋ ಅಷ್ಟನ್ನು ಅವನು ವಾಪಸ್ ಕೊಡ್ಬೇಕು. ಯಾಕಂದ್ರೆ ಅಲ್ಲಿ ಇಲ್ಲಿ ಯಾರೋ ಒಬ್ಬ ವ್ಯಕ್ತಿಯನ್ನು ಕುರಿತು ಮಾತಾಡಿಲ್ಲ, ಬಸವ ಸಂಸ್ಕೃತಿ ಅಭಿಯಾನ ಮತ್ತು ಅದ್ರಲ್ಲಿ ಭಾಗವಹಿಸಿದಂತ ಎಲ್ಲಾ ಶ್ರೀಗಳು, ಎಲ್ಲಾ ಶ್ರೀಗಳಿಗೆ ಮಾತಾಡಿರ್ತಕ್ಕಂಥದ್ದು. ಆದ್ರಿಂದ ನಿಮ್ಮ ನಿಮ್ಮ ದೊಡ್ಡ ದೊಡ್ಡ ಮಠಗಳಿಗೆ ಆ ಮಾನನಷ್ಟ ಮೊಕದ್ದಮೆ ಹಾಕೋ ಶಕ್ತಿ ಇಲ್ದಿದ್ರೆ ದಯವಿಟ್ಟು ಒಪ್ಕೊಳ್ಳಿ, ಬಹಿರಂಗವಾಗಿ ಒಪ್ಕೊಳ್ಳಿ. ಆವಾಗ ನಾವು ಪ್ರಯತ್ನ ಪಡ್ತೀವಿ, ಅರವತ್ತು ಜನ ವ್ಯಕ್ತಿಗಳ ಭಕ್ತರನ್ನ ಹುಡುಕಿ ಒಂದೊಂದು ಲಕ್ಷ ರೂಪಾಯಿ ಕಟ್ಟಿಸ್ತೀವಿ, ಆರು ಕೋಟಿ ರೂಪಾಯಿಗೆ ಹಾಕೋಣ. ಹೌದು, ಕೋರ್ಟ್ ಕೇಳೋದು ನ್ಯಾಯ ಇದೆ, ಹತ್ತು ರೂಪಾಯಿ ಹತ್ತು ಪರ್ಸೆಂಟ್ ನೀವು ಕಟ್ಟಬೇಕಾಗತ್ತೆ. ಹೌದು, ಅಂದ್ರೆ ನಿಮ್ಗೇನಾದ್ರು ಸೋಲ್ತೀವಿ ಅನ್ನೋ ಭಯ ಇದೆಯಾ? ಸೋಲುವ ಭಯ ಏನಾದ್ರೂ ಇದೆಯಾ? ನಮ್ ದುಡ್ಡು ಹೋಗ್ಬಿಡುತ್ತೆ ಅನ್ನೋ ಭಯ ಇದೆಯಾ? ನಿಮ್ ದುಡ್ಡು ಅಲ್ಲ ಅದು. ನೀವು ಶಾಲಾ ಕಾಲೇಜನ್ನು ಮಾಡಿ ಗಳಿಸ್ಕೊಂಡಿರ್ತಕ್ಕಂಥದ್ದು, ಅಥವಾ ನೀವೇನ್ ಮಠಗಳನ್ನ ಕಟ್ಕೊಂಡಿದ್ದೀರಾ, ಅದು ನಮ್ದು ನಮ್ದು ನಿಮ್ದು, ನಂದು ಅಲ್ಲ ನಿಮ್ದು ಅಲ್ಲ, ಅದು ಭಕ್ತರ ಹಣ. ಆದ್ರಿಂದ ಭಕ್ತರ ಹಣಕ್ಕೆ ನಾವು ನಮ್ಮ ಧರ್ಮ ನಮ್ಮ ಧರ್ಮ ಭಕ್ತರ ಹಣಕ್ಕೆ ಶಾಣೆತನ ಮಾಡಿ ನಮ್ಮ ಧರ್ಮದ ಆ ಮರ್ಯಾದೆಯನ್ನು ಕಳೆಯೋದು ಬೇಡ. ನಮ್ಮ ಧರ್ಮಕ್ಕೆ ಬಹಳ ದೊಡ್ಡ ಸ್ಥಾನ ಇದೆ, ಸ್ಥಾನಮಾನ ಇದೆ. ಹಾಗಾದ್ರೆ ಹಂಗಾದ್ರೆ ನಾವ್ ಯಾಕೆ ಕೋರ್ಟ್ಗೆ ಇಳಿಬೇಕು? ಕೋರ್ಟ್ಗೆ ಇಳಿಬೇಕು, ನನಗೂ ಕೋರ್ಟ್ಗೆ ಇಳಿಯೋದು ಮನ್ಸಿಲ್ಲ. ಆದ್ರೆ ಇಂಥ ಭಂಡ್ರನ್ನ ಬಗ್ಗಿಸ್ಬೇಕಾದ್ರೆ, ಇಂಥ ಭಂಡ್ರನ್ನ ಮಂಡ್ರನ್ನ ಜಗಮಂಡ್ರನ್ನ ಬಗ್ಗಿಸ್ಬೇಕಾದ್ರೆ ಕಾನೂನೇ ಬೇಕು, ಕಾನೂನು ಮೂಲಕನೇ ಹೋಗ್ಬೇಕು ನಾವು. ಆದ್ರಿಂದ ನಾವು ಎಲ್ರು, ಎಂ ಬಿ ಪಾಟೀಲ್ರು ನಿನ್ನೆ ತುಂಬಾ ಚೆನ್ನಾಗಿ ಮಾತನಾಡಿದ್ದಾರೆ. ನನಗನ್ನಿಸ್ತಾ ಇತ್ತು ಸ್ವಾಮೀಜಿ ಸ್ಥಾನದಲ್ಲಿ ಇರ್ಬೇಕಾಗಿತ್ತು ನಾವು. ಅವರು ಸ್ವಾಮೀಜಿಗಳು ಹೇಳ್ಬೇಕಾದದ್ದನ್ನ ಆ ಕಿಚ್ಚಿನಿಂದ ಮತ್ತು ಅಷ್ಟೇ ಬುದ್ಧಿವಂತಿಕೆಯಿಂದ, ಅದಕ್ಕೆ ಅವರು ಬಿ ಎಲ್ ಡಿ ಸಂಸ್ಥೆ ಅಷ್ಟು ದೊಡ್ಡದಾಗಿ ನಡೆಸ್ತಿದ್ದಾರೆ, ಅಷ್ಟು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಿದ್ದಾರೆ. ಒಬ್ಬ ಮಂತ್ರಿಗಳಾಗಿ, ನೀರಾವರಿ ಮಂತ್ರಿಗಳಾಗಿ ಅಂತೂ ಬಿಜಾಪುರ ಜಿಲ್ಲೆ ಜನ ಇನ್ನು ನೂರು ವರ್ಷ ಹೋದ್ರು ಅವ್ರನ್ನ ನೆನೆಸ್ತಾರೆ, ಅಷ್ಟು ಚೆನ್ನಾಗಿ ಕೆಲಸ ಮಾಡಿದ್ರು ಹಿಂದಿನ ಸಿದ್ದರಾಮಯ್ಯನವ್ರ ಸರ್ಕಾರ ಇದ್ದಾಗ. ಇವಾಗ್ಲೂ ಭಾರಿ ಕೈಗಾರಿಕೆ ಮಂತ್ರಿಗಳಾಗಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ನನಗ ಆಶ್ಚರ್ಯ ಮತ್ತು ಸಂತೋಷ ಆಗೋದೇನು ಅಂದ್ರೆ, ಆ ದಕ್ಷ ದಕ್ಷತೆ ಎನ್ನುವಂಥದ್ದು ಎಲ್ಲ ಕಡೆ ಕೆಲಸ ಮಾಡುತ್ತೆ. ಆ ದಕ್ಷತೆ ಇರೋದಕ್ಕಾಗಿ ಮೊನ್ನೆ ಪ್ರಾಯಶಃ ನಮ್ಮ ಸುವರ್ಣ ಟಿವಿ ಆರ್ ಇಬ್ರನ್ನು ಇಬ್ರನ್ನು ಸುಮ್ಮನೆ ಕೂಡ್ಸಿದ್ರು ಅವರು. ಅಜಿತ್ ಅವ್ನ ಹನುಮಕ್ಕನವ್ರನ್ನ, ಪ್ರಶಾಂತ್ ಅವ್ರನ್ನ. ಅವ್ರ ಪ್ರಶ್ನೆಗಳಿಗೆ ಉತ್ತರ ಕೊಡಕ್ ಬರ್ಲಿಲ್ಲ. ಅವರ ಆ ಟೀಕೆಗಳಿಗೆ, ಅಂದ್ರೆ ಅವರ ಅಭಿಪ್ರಾಯಗಳಿಗೆ ಇವ್ರು ಸುಮ್ಮನೆ ಕೂತ್ಕೊಳ್ಬೇಕಾಗಿ ಬಂತು. ಹೌದು, ವೀರಶೈವ ಲಿಂಗಾಯತ ಅಂದ್ರೆ ನಿಮಗೇನ್ ಅನ್ಸಲ್ಲ, ಆವಾಗ ಹಿಂದೂ ಧರ್ಮ ಹೊಡೆದಂಗಲ್ಲ. ನೀವು ಲಿಂಗಾಯತ ಧರ್ಮ ಪ್ರತ್ಯೇಕ ಧರ್ಮ ಅಂದ್ಕೂಡ್ಲೆ ನಿಮಗೆ ಹೊಟ್ಟೆಗೆ ಬೆಂಕಿ ಬೀಳ್ತದಲ್ಲ, ಯಾಕದು ಅಂತ ಕೇಳಿದ್ರೆ ಏನು ಉತ್ತರ ಕೊಡ್ತಾರೆ? ಅದಕ್ಕೆ ಈಗ ನೀವೇನು ಹಿರಿಯ ಗುರುಗಳಿದ್ದೀರಿ, ನೀವು ನಿಮ್ಮ ಏನು ಆ ಏನು ಮನಮೋಹನ್ ಸಿಂಗ್ ತನ ಅಂತ ಕರಿತೀನಿ, ಬೇಜಾರು ಮಾಡ್ಕೋಬೇಡಿ. ಮನಮೋಹನ್ ಸಿಂಗ್ ತನ, ಮನಮೋಹನ್ ಸಿಂಗ್ ತನ ಅಂದ್ರೆ ಹೆದರ್ಕೊಳ್ಳೋದು, ಅಥವಾ ವಿದ್ಯಾವಂತರು ಬುದ್ಧಿವಂತರು ನಾವ್ ಯಾಕಪ್ಪ ಮಾತಾಡೋದು, ಸುಮ್ನಿದ್ ಬಿಡೋಣ, ಇವ್ರಿಗೇನು ಇವರೆಲ್ಲ ಹಿಂಗೆ ಇಷ್ಟೊಂದು ಕಠೋರವಾಗಿ ಮಾತಾಡ್ತಿದಾರಲ್ಲ ಅಂತ ನಿಮ್ಗೆಲ್ಲ ಅನ್ನಿಸ್ಬೋದು. ಈ ಮನಮೋಹನ್ ಸಿಂಗ್ ತನವನ್ನು ಬಿಟ್ಬಿಡಿ. ಬಿಟ್ಬಿಟ್ಟು ಧೈರ್ಯವಾಗಿ ನೀವು ಮಾನನಷ್ಟ ಮೊಕದ್ದಮೆಯನ್ನ ಹಾಕ್ರಿ. ಹಾಕಕ್ ಆಗದಿದ್ರೆ ಬಹಿರಂಗವಾಗಿ ಹೇಳಿಕೆ ಕೊಡಿ, ಅಥವಾ ಪೇಪರಲ್ಲಿ ಸ್ಟೇಟ್ಮೆಂಟ್ ಕೊಡಿ, ನಮ್ ಕೈಲಿ ಹಾಕಕ್ ಆಗ್ತಾ ಇಲ್ಲ, ನಮ್ ಕೈಲಿ ಹಣ ಇಲ್ಲ ಅದಕ್ಕೆ ಕಟ್ಟೋದಕ್ಕೆ, ಅಥವಾ ಕಾನೂನಾತ್ಮಕ ಹೋರಾಟಕ್ಕೆ ನಮಗ್ ಶಕ್ತಿ ಇಲ್ಲ ಅಂತ ನೀವು ಹೇಳಿಕೆ ಕೊಟ್ರೆ ಭಕ್ತರು ನಾವು ಸಂಘಟನೆಯಾಗಿ ಆವಾಗ ನಾವೇನಾದ್ರೂ ಒಂದು ಕ್ರಮ ತಗೊಳ್ತೀವಿ. ಅದಕ್ಕೆ ದಯವಿಟ್ಟು ನೀವು ಬಸವ ಸಂಸ್ಕೃತಿ ಅಭಿಯಾನ ಮಾಡಿದ ಮೇಲೆ ನಾವೆಲ್ಲ ನಿಮ್ಮ ಆ ಒಂದು ಹೋರಾಟಕ್ಕೆ, ನಿಮ್ಮ ಆ ಸಮಯ ಕೊಟ್ಟಿದ್ದಕ್ಕೆ, ನಿಮ್ಮ ಶಕ್ತಿಗೆ, ನಿಮ್ಮ ವಿದ್ಯೆಗೆ ನಾವು ಶರಣಾಗಿದ್ದೀವಿ. ನಿಮ್ಮನ್ನ ನೀವು ಮುಖಂಡರಾಗಿದ್ದೀರಿ, ನಾವು ಕೂಡ ಸೇರ್ಕೊಂಡಿದ್ದೀವಿ ಬಾ ಲಿಂಗಾಯತ ಮಠಾಧೀಶರ ಒಕ್ಕೂಟಕ್ಕೆ. ಈವಾಗ ಆ ಲಿಂಗಾಯತ ಮಠಾಧೀಶರ ಒಕ್ಕೂಟದ ಮತ್ತು ಲಿಂಗಾಯತ ಧರ್ಮದ ಮರ್ಯಾದೆಯನ್ನು ಯಾವ ಕಾರಣಕ್ಕೂ ಈ ಆ, ಏನು ಕುಂಕುಮವಾಲನ ಕೈಗೆ ನೀವು ಅರ್ಪಿಸ್ಬೇಡಿ, ಅವನಿಗೆ ಹೆದರ್ಕೊಳ್ಳೋದು ಬೇಡ. ಮತ್ತ ಆ ವ್ಯಕ್ತಿ ಅಂತೂ ನೀವು ಸುಮ್ಮನಿದ್ರೆ ಆ ವ್ಯಕ್ತಿ ಬುದ್ಧಿವಂತಿಕೆಯಿಂದ ಸೋತು ಅಥವಾ ಹೃದಯವಂತಿಕೆಯಿಂದ ಸೋತು ತಾನು ಶರಣಾಗಿ, ಇಲ್ಲ ನಾನು ಮಾತಾಡಿದ ತಪ್ಪಾಯ್ತು, ನಾನು ಇನ್ಮೇಲೆ ತಿದ್ಕೊಳ್ತೀನಿ, ಅರ್ಥ ಮಾಡ್ಕೊಂತೀನಿ ಅಂತ ಎಂದೂ ಹೇಳಲ್ಲ. ಹೇಳುವಂತ ಜಾಯಮಾನದವನು ಅಲ್ಲ ಅಂತ ಕಾಣಿಸುತ್ತೆ. ಇಷ್ಟು ವಾರ ಕಳೆದು ಹತ್ತು ದಿವಸ ಕಳೆದು ಇಷ್ಟೆಲ್ಲ ಗದ್ದಲ ಆಗ್ತಿದ್ರು, ಇಷ್ಟೆಲ್ಲ ನಿಷೇಧಗಳಾಗಿದ್ರು, ಇಷ್ಟೆಲ್ಲ ಆಕ್ರೋಶ ವ್ಯಕ್ತ ಆಗಿದ್ರು, ಮತ್ತಿನ್ನು ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅನ್ನೋ ಲೆಕ್ಕಕ್ಕಿದ್ದಾನೆ. ಆದ್ರಿಂದ ಆದಷ್ಟು ಬೇಗ ನಾಳೆ ಇಂದ, ಅಂದ್ರೆ ಇವತ್ತಂತೂ ಭಾನುವಾರ ಇತ್ತು, ರಜಾ ದಿನ, ನಾಳೆಯಿಂದ ನೀವು ಸರಿಯಾದಂತಹ ಕ್ರಮವನ್ನು ಆಲೋಚನೆ ಮಾಡಿ. ನೀವೇನು ಮೋಟಿಗೆ ಶ್ರೀಗಳು, ಆಮೇಲಿಂದ ಹಂದಿಗುಂದದ ಶಿವಾನಂದ ಸ್ವಾಮಿಗಳು, ಆಮೇಲೆ ಆ ನಿಜಗುಣ ಸ್ವಾಮಿಗಳು, ನೀವೇನು ಪದಾಧಿಕಾರಿಗಳಿದ್ದೀರಿ, ನೀವು ಗುರುಗಳ ಹತ್ರ ಮಾತಾಡಿ ಆದಷ್ಟು ಬೇಗ ದುಡ್ಡಿಗೆ ಮಾತ್ರ ಶಣೆತನ ಮಾಡಕ್ ಹೋಗ್ಬೇಡ್ರಿ, ಹೆದರ್ಕೊಳಕ್ ಹೋಗ್ಬೇಡ್ರಿ. ಒಂದೊಂದೇ ಮಠ ಕೊಡೋ ಶಕ್ತಿ ಇದೆ ನಿಮಗೆ, ಒಂದೊಂದೇ ಮಠದವ್ರೆ ಕೊಡೋ. ಮತ್ತೆ ಇನ್ನೂ ಒಂದು ಆರೋಪ ಮಾಡಿದ್ದಾನೆ, ಇಪ್ಪತ್ತು ತೊಲೆ ಬಂಗಾರ ಹಾಕಿದ್ದಾರೆ ತಮ್ಮ ಸಂಬಂಧಿಕರಿಗೆ ಅಂತೇಳಿ. ನೀವು ಸುಮ್ಮನಿದ್ರೆ ನೀವು ಒಪ್ಕೊಂಡಂಗಾಯ್ತು, ಉತ್ತರ ಕೊಡಿ. ಯಾವ ಸ್ವಾಮಿಗಳು ಮೇಲೆ ಆರೋಪ ನೇರವಾಗಿ ನೇರವಾಗಿ ಹೇಳಿದ್ದಾರೆ, ಗದಗಿನ ತೋಂಟದಾರ್ಯ ಸ್ವಾಮಿಗಳಂತಾನೆ ಹೇಳಿದ್ದಾರೆ. ನೀವು ಉತ್ತರ ಕೊಡಿ. ಆಮೇಲೆ ಅದಕ್ಕೂ ಕೂಡ ಅದು ಸುಳ್ಳಿದ್ರೆ ಅದಕ್ಕೂ ಮಾನನಷ್ಟ ಮೊಕದ್ದಮೆ ಹಾಕಿ. ಯಾಕೆ ಗುರುಗಳ ಬಗ್ಗೆ ಈ ತರ ಮಾತನಾಡ್ತಕ್ಕಂಥದ್ದು, ಸುಳ್ಳು ಹೇಳ್ತಕ್ಕಂಥದ್ದು ಉಚಿತ ಅಲ್ಲ. ಆದ್ರಿಂದ ನೀವಿವಾಗ ನಿಮ್ಮ ಆ ಏನು ಸಿನಿಕತನ ಅಥವಾ ಏನು ಶಾಂತಿ ಸಮಾಧಾನ ಅಂತ ತಿಳ್ಕೊಬೇಡಿ. ಅದು ಅದು ಶಾಂತಿ ಸಮಾಧಾನನೂ ಅಲ್ಲ ಮತ್ತು ಅದು ದೊಡ್ಡತನನೂ ಅಲ್ಲ. ಇಡೀ ಧರ್ಮಕ್ಕೆ ಅಪಮಾನ ಮಾಡಿದಾಗ ನೀವು ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳೇಬೇಕು. ಆ ನಿಟ್ಟಿನಲ್ಲಿ ಎಲ್ಲ ಗುರುಗಳು ಆಲೋಚನೆ ಮಾಡಿ ಲಿಂಗಾಯತ್ ಮಠಾಧೀಶರು ಒಕ್ಕೂಟದವರು, ಇಲ್ಲ ಅಂದ್ರೆ ಭಕ್ತರಿಗೆ ಬಿಡಿ, ಭಕ್ತರು ಸ್ಟೆಪ್ಸ್ ತಗೊಂತಾರೆ. ತಗೊಳ್ಳುವಂತ ಸಾಮರ್ಥ್ಯ ಭಕ್ತರಿಗಿದೆ, ಸಚಿವರಿಗಿದೆ ಮತ್ತು ಉದ್ಯಮಿಗಳಿಗಿದೆ. ಎಲ್ಲರೂ ನಿಮಗಿಂತ ದೊಡ್ಡ ನಿರ್ಧಾರ ಅವ್ರು ತಗೊಂತಾರೆ. ನಿಮ್ ಕೈಲಿ ಆಗಲ್ಲ ಅಂದ್ರೆ ಹೇಳಿ, ನೀವು ತಗೊಳ್ತೀರಾ ಅಂತ ಸುಮ್ಮನಿದ್ದಾರೆ ಅಷ್ಟೇನೆ ಅವರು. ಆ ನಿಟ್ಟಿನಲ್ಲಿ ಆದಷ್ಟು ಬೇಗ ನಿರ್ಣಯ ಆಗ್ಲಿ. ಅವನ ಏನು ಆ ಹೊಲಸು ಬಾಯಿಗೆ, ಹೊಲೆಯರಿಗಿಂತ ಕನಿಷ್ಠವಾದ ಆ ಹೊಲಸು ಬಾಯಿಗೆ ಉತ್ತರವನ್ನ ಆ ಕಾನೂನಾತ್ಮಕವಾಗೇ ಕೊಡಿ. ಅದು ಆ ಜೇಡರದಾಸಿಮಯ್ಯನವರಂತೂ ಹೇಳ್ಬಿಟ್ಟಿದ್ದಾರೆ. ಅದನ್ನ ನೀವು ಕಾನೂನಾತ್ಮಕವಾಗಿ ಕೊಟ್ಟು ನಿಮ್ಮ ಶಕ್ತಿಯನ್ನು ತೋರಿಸಿ ಅಂತ ತಿಳ್ಕೊಂಡು ಹೇಳ್ತಾ, ಇದು ನಮ್ಮ ರಾತ್ರಿಯ ಚಿಂತನ, ಅಂದ್ರೆ ಸಾಯಂಕಾಲದ ಚಿಂತನ ಅಂತ ಇರುತ್ತೆ, ಬೆಳಗಿನ ಚಿಂತನ ಸಾಯಂಕಾಲದ ಚಿಂತನ ಅಂತ ಇರುತ್ತೆ, ಹಾಕಿರ್ತಾರೆ. ಇದನ್ನು ಎಲ್ರಿಗೂ ಫಾರ್ವರ್ಡ್ ಮಾಡಿ ಎಲ್ರಿಗೂ ಎಲ್ರು ನೋಡ್ಕೊಂಡು ಆದಷ್ಟು ಬೇಗ ನಿರ್ಧಾರವನ್ನ ತೆಗೆದುಕೊಳ್ಳಿ ಅಂತ ತಿಳ್ಕೊಂಡು ಎಲ್ಲರಲ್ಲಿ ನಾನು ವಿನಂತಿ ಮಾಡ್ಕೊಂತ ಸ್ವಲ್ಪ ಖಾರವಾಗಿ ಮಾತಾಡ್ತಾ ಇದ್ದೀನಿ. ಅದು ನನ್ನ ಸ್ವಭಾವನೂ ಹೌದು, ನನ್ನ ಸ್ವಭಾವ ಖಾರವಾಗಿ ಮಾತಾಡೋದು ಇದೆ. ನಾನೇನ್ ಬಹಳ ಶಾಂತಿ ಪ್ರಿಯ ಅಂತ ನಾನು ಹೇಳಲ್ಲ, ಆದ್ರೆ ಅನಿವಾರ್ಯವಾಗಿ ಖಾರವಾಗಿ ಮಾತಾಡ್ಬೇಕಾಗಿದೆ. ನೀವೆಲ್ಲ ನಿಜವಾಗಿ ಒಂದು ದೃಢವಾದ ನಿರ್ಧಾರ ತಗೊಂಡಿದ್ರೆ, ಗಟ್ಟಿ ನಿರ್ಧಾರ ತಗೊಂಡಿದ್ರೆ ನಾನ್ ಮಾತಾಡೋ ಅಗತ್ಯ ಇರ್ತಿರ್ಲಿಲ್ಲ. ನೀವು ತಗೊಳ್ತಾ ಇಲ್ಲ ಅಂತ ತಿಳ್ಕೊಂಡು ನಾನು ಮಾತಾಡ್ಬೇಕಾಗಿದೆ. ಆದ್ರಿಂದ ಆದಷ್ಟು ಬೇಗ ತಗೊಳ್ಳಿ ಅಂತ ತಿಳ್ಕೊಂಡು ಹೇಳ್ತಾ, ಭಕ್ತರ ಪರವಾಗಿ ನಾನು ಈಗ ಭಕ್ತರು ನನ್ನ ಜೊತೆ ಚರ್ಚೆ ಮಾಡ್ತಿದ್ದಾರೆ, ಗುರುಗಳು ತಗೊಳ್ತಾ ಇಲ್ವಲ್ರಿ ನೊಂದ್ಕೊಂತಿದ್ದಾರೆ ಎಷ್ಟೋ ಜನ, ತಗೊಳ್ತಾ ಇಲ್ವಲ್ಲ ನಮ್ಗಾದ್ರೂ ಬಿಡ್ಲಿ ಅಂತ ತಿಳ್ಕೊಂಡು ಕೇಳ್ತಿದ್ದಾರೆ. ನೀವು ದಯ ಬಹಿರಂಗ ಒಪ್ಕೊಳ್ಳಿ, ನಮ್ ಕೈಲಿ ಆಗಲ್ಲ ಅಂತ. ಅವಾಗ ಖಂಡಿತವಾಗಿ ಮೂವತ್ತು ಜಿಲ್ಲೆಯಲ್ಲಿ ಮೂವತ್ತು ಜಿಲ್ಲೆಯಲ್ಲಿ ತಾವು ದುಡ್ಡು ಹಾಕಿ ಶ್ರಮಪಟ್ಟು ಬೆವರು ಸುರಿಸಿ ಬಸವ ಸಂಸ್ಕೃತಿ ಅಭಿಯಾನ ಮಾಡಿದ್ದಾರೆ. ಯಾಕೆ ನೀವೇ ದೊಡ್ಡ ಶ್ರೀಗಳು ಜ್ಞಾನಿಗಳು ಬಂದಿದ್ದೀರಾ ಅಂತ ತಿಳ್ಕೊಂಡು ಈ ವ್ಯಕ್ತಿಯ ಈ ಹರಕು ಬಾಯಿಗೆ ನೀವು ಬಲಿಯಾಗಿ ನೀವೇನಾದ್ರೂ ಸುಮ್ಮನೆ ಕೂತ್ಕೊಂಡ್ರಿ ಅಂತಂದ್ರೆ, ಮೊನ್ನೆ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಾ, ಪತ್ರಿಕಾಗೋಷ್ಠಿ ಮಾಡಿದ್ದೀರಾ, ಅದು ನನ್ನ ಪ್ರಕಾರ ನನಗೆ ತೃಪ್ತಿ ಆಗಿಲ್ಲ. ಇನ್ನೂ ಚೆನ್ನಾಗಿ ನೀವು ಮಾತಾಡ್ಬೋದಾಗಿತ್ತು. ಪತ್ರಕರ್ತರು ಪ್ರಶ್ನೆ ಕೇಳಿಲ್ಲ, ಮತ್ತು ಟಿವಿಯವರು ಪತ್ರಕರ್ತರು ಕೂಡ, ಅದರಲ್ಲೂ ವಿಶೇಷವಾಗಿ ಟಿವಿ ಮಾಧ್ಯಮದವರು ಉದ್ದೇಶಪೂರ್ವಕವಾಗಿ ವಿರೋಧ ಪಕ್ಷದವ್ರನ್ನ ಮಾತಾಡಿಸ್ತಾ ಇಲ್ಲ. ಅಂದ್ರೆ ದ್ವಂದ್ವಿ ಎದುರು ಎದುರಾಳಿ ಪಕ್ಷದವ್ರನ್ನ ಮಾತಾಡಿಸ್ಬೇಕು ಅವರು. ಆ ಆರ್ ಟಿವಿ ಅವರಾಗ್ಲಿ, ಸುವರ್ಣ ಟಿವಿ ಅವರಾಗ್ಲಿ, ಬರೀ ಹೆಚ್ಚಾಗಿ ಸುವರ್ಣ ಟಿವಿಯವರು ಎಂ ಬಿ ಪಾಟೀಲ್ರನ್ನ, ಜಾಮದಾರ್ ಅವ್ರನ್ನ ಮಾತಾಡ್ಸಿದ್ದಾರೆ. ಆದ್ರೆ ಆ ವ್ಯಕ್ತಿಗೆ ಯಾರು ಉತ್ತರ ಕೊಟ್ಟಿದೀವೋ ಅವ್ರನ್ನ ನಮ್ ನಮ್ಮನ್ನಿನ್ನೂ ಆ ಸಂಶಯ ಇಲ್ಲ, ಅವ್ರು ಮಾತಾಡ್ಸಕ್ ಪ್ರಯತ್ನ ಪಟ್ಟಿಲ್ಲ. ಬೇಡ, ನಮ್ಮನ್ನೇನ್ ಮಾತಾಡ್ಸೋ ಅಗತ್ಯವಿಲ್ಲ. ನಾವು ನಮ್ಮ ನೀವು ಮಾತಾಡಿಸ್ತಿದ್ರು ಕೂಡ, ಬೇರೆ ಟಿವಿ ಅವ್ರು ಮಾತಾಡಿಸ್ತಿದ್ರು, ಯೂಟ್ಯೂಬ್ಗಳು ನಿಮಗಿಂತ ಸ್ಟ್ರಾಂಗ್ ಇದಾವೆ, ಪ್ರಚಾರ ಮೀಡಿಯಾಗಳು ನಿಮಗಿಂತ ಸ್ಟ್ರಾಂಗ್ ಇದಾವೆ, ಅವ್ರು ಮಾಡ್ತಾರೆ. ಆದ್ರೆ ನೀವು ಅಂದ್ರೆ ಮಾಧ್ಯಮಗಳು ನ್ಯಾಯ ಪಕ್ಷಪಾತಿಗಳಾಗಿರಿ ಮತ್ತು ಆ ಗುರುಗಳು ನೀವು ಸತ್ಯ ಪಕ್ಷಪಾತಿಗಳಾಗಿ ಕಾನೂನು ಕ್ರಮವನ್ನು ಜರುಗಿಸಿ ಅಂತ ತಿಳ್ಕೊಂಡು ಕೇಳ್ಕೊಂತ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಸರ್ವರಿಗೂ ಶರಣ ಶರಣ.